ಸೊ ಇವತ್ತೇ ನಾವು ಹೋಗ್ತಿರುವಂಥ ಜಾಗ ಕವಲೆದುರ್ಗ. ಕವಲೆದುರ್ಗಾ ಕೋಟೆ ಬಂದುಬಿಟ್ಟು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಬರ್ತದೆ. ಶಿವಮೊಗ್ಗದಿಂದ ಎಂಬತ್ತೊಂದು ಕಿಲೋಮೀಟರ್ ದೂರ ಆಗುತ್ತೆ ಹಾಗೂ ತೀರ್ಥಹಳ್ಳಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ ಹಾಗಾದರೆ ಆ ಕೋಟೆನ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲೇ ನೋಡಿ ಬೈಕ್ ಪಾರ್ಕಿಂಗ್ ಮಾಡಬೇಕು.
ಕೋಟೆಗೆ ಹೋಗುದು.
ಸೊ ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಆಗುತ್ತೆ.
ಐವತ್ತು ರೂಪಾಯಿ ಕೊಡು. ಇವಾಗ ಯೋಗಿ ಗುಂಡಿ ಫಾಲ್ಸ್ ಆಯ್ತು, ಈಗ ಕವಲೆದುರ್ಗ ಕೋಟೆ. ಈಗ ಏ ಕ್ಯಾ ಹುವಾ ಕವಲೆದುರ್ಗ. ಹ್ಮ್ ಈ ಜನಲ್ಲಿ
ಇದೆಲ್ಲ ಮತ್ತೆ
ಕವಲೆದುರ್ಗ ಕವಲೆದುರ್ಗ ಅಡಕೇನದು ಕಾಣು ಗೆಡ್ಡಿ ಎಲ್ಲ.
ಉಂಟ ಉಣುವುದಂಗ ಆಗ ಉಣುವುದಂಗ
ಹಾಂ ನೀ ಮಾಡೋದೇ ಅಂತ
ಇವೆಂತ ದೊಂಬರಾಟ ಆಡ್ತಾವನ ನೋಡಿ.
ತಿನ್ನಲೇಬೇಕು.
Wow, super super, continue continue.
ಏ ಅದು ರೈತ ರೈತ ಅಂತ ಹೇಳ್ಕೊಂಡು ರೈತ ರೈತ.
ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ನಾವು ಟ್ರೆಕ್ಕಿಂಗ್ ಮಾಡಬೇಕು.
ಹತ್ತಬೇಕು ಹತ್ತಬೇಕು ಈಗ.
ನೋಡಿ ಸುಸ್ತಾಗ್ತಾ ಇದೆ.
ಆದ ಒಂದು ಅರಣ್ಯ, ಅರಣ್ಯದಲ್ಲಿ ಒಂದು ಹುಲಿಯಾಗಿ
ಒಬ್ಬ ಕಣ ಸೀದಾ ಮುಂದೆ ಹೋಯ್ತಾವನ್. ಯಾರಪ್ಪ ಇಲ್ಲಿ ಜನನೇ ಇಲ್ಲಲ್ಲ ಮಾರಸಿ.
ಈ ಕರ್ಕ ಬರೋ ಜಾಗನ ಅಂತದೆ.
ಈ ದೇವರಣ್ಣ ಇದೆಲ್ಲ ಜಾಗ ಎಷ್ಟು ಮಳ್ಳ ಟೂರಿಸ್ಟ್ ಪ್ಲೇಸ್ ಗೊತ್ತಲ್ಲ ಇದು.
ಹತ್ರ ಬಂದವರೇ ಬರ ನಾವು
ಹ್ಮ್ ಹಾ ಅಣ್ಣ, ಯಾವೂರು? ತರೀಕೆರೆ.
ಸರಿಗೆ
ಸಬ್ಸ್ಕ್ರೈಬ್ ಮಾಡಿ. ಓಕೆ ಬರೋದು.
ಬೇಗ ಬೇಗ ಬರ್ರು. ಅವನಂತೂ ಫೋನ್ ಕಿವಿ ಕೊಟ್ಕ ನಮ್ಗೆ ಈಗ ನೆಟ್ವರ್ಕ್ ಬಂತಲ್ಲ ಈಗ.
ಕಟ್ಟಿದೆ ಕಟ್ಟಿದೆ.
ಒಳ್ಳೆ ರೋಡ್ ಇದ್ದಂಗೆ ಅದಲ್ಲ.
ಹೋದ ಮರೆ ಹೋಗರೆ ನಾವು ಫುಲ್ಲು.
ಹಾಂ ಅಲ್ಲ,
ಹ್ಮ್ ನೀರು ಮಾಡ್ತಾ.
ಸ್ವಲ್ಪ ಸುಸ್ತಾಯ್ತು.
ಒಡಸ್ತು ಬಂದ್ರೆ ಒಡಸ್ತು. ಇದೇ ಕೋಟೆನಾ?
ಹಾ ಇಲ್ಲ, ಇಲ್ಲಿ ಒಂದು ದೇವಸ್ಥಾನ ಇದೆ, ಕಲ್ಲಿನ ದೇವಸ್ಥಾನ.
ಇದೇ ಕೋಟೆನಾ?
ಬನ್ನಿ, ಒಳಗಡೆ ಕಲ್ಲಿನ ದೇವಸ್ಥಾನ ಉಂಟು, ಒಂದು ಕೆರೆ ಉಂಟು.
ಮಾಡಿ ಯಾವ್ದು ಹೇಳ?
ಹ್ಮ್
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಅದೇ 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 ಸುಸ್ತಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದಾರೆ.
ಮೂರು ಕೋತಿಗಳು
ಅವ ಬೆಲ್ಲೋದ್ನ
ಕೋಟೆ ಮಾಡ್ಕೊಂತೀವಿ.
ಹಣ ಇಲ್ಲಿ ಓದು ಕೋಟೆ ಕವಲೆದುರ್ಗ.
ಕೆಳಗಿರೋ ಫೋಟೋ ಫೋಟೋ ಏನಾದ್ರು ಮಾಡಿ.
ಸ್ಥಳಗೊಳಿಸಿದ
ಯಾವ ಶತ್ರುಗಳು ಬರುದೇ ಇಲ್ಲ ಶತ್ರುಗಳಿಗೆ. ಹೆಂಗ್ ಹೊಡೋಕೆ
ಹತ್ತು ಬರುತ್ತೆ ಅವರು.
ಕುದುರೆ ಗಾಡಿ ಮೇಲೆ ಬಂದು ನಾನು ಕೂತ್ಕೊಂತೀನಿ ರಾಜ ನಡ್ಕೊ ಬಂದ್ರೆ ಸುಸ್ತಾಗ್ತೀನಿ.
ನಾವು ಕುದ್ರಿ ತಕ ಬತ್ತೇನ ನಾವು ಕಾಣ ಇಲ್ಲಿ.
ವಿಜಯನಗರ ಅರಸರ ಸಾಮಂತರ
ಎಣ್ಣೆ ಗಿಣ್ಣೆ ಕೊಡು.
ಕೆಳದಿ ನಾಯಕ ಚಿಕ್ಕದಪ್ಪ ನಾಯಕ ಅವರ ಕೋಟೆ ಅಂತ
ಆಯ್ತಾ ಇಲ್ಲ
ಆ ಕಡೆ ಎಂತ ಆಯ್ತು ಅದು?
ಆನೆ ಹೋದ ರಾಜ ಕರ್ಕೊ ಬರ್ತಾನಂತೆ.
ವಾಕಿಂಗ್
ದ್ವಾರಪಾಲಕ ಕವಲೆದುರ್ಗ ಫೋರ್ಟ್.
ನೋಡಿ ಹಳೆ ಕಾಲದ ಕಲ್ಲು, ಮ್ಯಾಲ್ಗಡೆ ಮಾತ್ರ ಬೋದಿಗೇನೇ ಇಲ್ಲ ನೋಡಿ.
ಒಂದ್ ತೆಂಗಿನ ಮರ ಇದ್ದು ಬಕ್ ಬಿಡ್ಲಕ್ಕಾಯ್ತು.
ಹಳೆ ಕಾಲದ ಬೋದಿಗೆ
ಇವ್ರು ಹತ್ತೋದು ನೋಡಿ ಪಾಪ, ನನ್ಗೆ ಅಯ್ಯೋ ಅನಿಸ್ತದೆ ನೋಡಿ, ಅಯ್ಯೋ ಪಾಪ.
ನೋಡಿ, ಹಳೆ ಕಾಲದ ಕಂಬಗಳು.
ಎಲ್ಲ ಕಂಬ ಅಷ್ಟ ಹೊಡೆದಿಟ್ಟಾರೆ, ಯಾರು ಬೋದಿಗೆನೇ ಹೊಡಿಲ್ಲ. ಯಾರು ಪಾಪ ದುಡ್ಡು ಕೊಡ್ಲೇನು ಪಾಪ ರಾಜರು, ಕೆಳದಿ ನಾಯಕ್ ಪಾಪ ದುಡ್ಡೇ ಕೊಡ್ಲೇನು ಅದಕ್ಕೆ.
ಕೇಳಿದ್ರೆ ಹತ್ತಕ್ಕಾಗೋದಿಲ್ಲ, ಸುಮ್ಮನೆ ಬಾ.
ವಾಕಿಂಗ್ ಮಾಡ್ರೆ ಒಂದಿನ ಕರ್ಗೋಯ್ತದೆ ಮತ್ತೆ.
ಹಾ, ಈಗ ತೂಕ ಮಾಡಿದ್ರೆ ಎಲ್ಲ ಎರಡೆರಡು ಕೆಜಿ ಇರ್ದಿರ್ತೀವಿ.
ಅಯ್ಯೋ.
ಯಾವ್ದು ಚೈನಾಗ ಹೋಗ್ಬೋದು, ಚೈನಾಗ
ಹಾ ಹಾ
ಹಿಂಗೆ ಯಾವ್ದು
ಸೀದಾ ಕೆಳ ಮೇಲೆ ಕೆಳಗೆ ಹೋದ್ರು
ಸ್ವಯಂ ಸಂಘ ಭಾರತಕ್ಕೆ ಬಂದದ್ದು ಇಲ್ಗಡೆ
ಹೋಗೋಣ.
ಹೊರಗಡೆಯಿಂದ ಎಲ್ಲ
ಕೋಟೆ ನೋಡ್ಕೊಂಡು ವಾಪಸ್ ಹೋಗ್ತಾ ಹಿಸ್ಟ್ರಿ ಓದೋಣ.
ನೆಕ್ಸ್ಟ್ ಮಾತ್ರ ಇವು ನಮ್ಮ ಜೊತೆ ಬರಲ್ಲೇನಪ್ಪ.
ಅಯ್ಯೋ, ಎಲ್ಲ ಹೋದ್ನ ಮಾತಾಬ ಗೌರಿ ಗೆದ್ದಿ. ಏ ಸಾಕತ್ತಾರ ರೀ, ಸುಸ್ತಾಗತ್ತಾ? ನಾನು ಸ್ವಲ್ಪ ಹಾಗೆ ಟ್ರೈ ಮಾಡ್ಲಾ?
ಯುದ್ಧ ಅಂತ ಇದು ಬರಲ್ಲ.
ಗೋರಿಲ್ಲ ಯುದ್ಧ. ಅಯ್ಯೋ,
ನೋಡಿ ವಾತಾವರಣ ಎಷ್ಟು ಸಖತ್ತಾಗಿದೆ ಅಂತ.
ಹಾ, ಎಂತೇನ ಅಲ್ಲಿ ಹೋದ್ಮೇಲೆ ಗೊತ್ತಾಗಬೇಕು.
ಆ ಕಂಬ ಬಂತು. ಯಾ ಯಾರು ಮಾರ ಇದು ಯುದ್ಧ ಮಾಡ್ತಾರ ಮಾರ ಅವರು? ಕುದ್ರಿ ಗಾಡಿ ತಕ ಬಂದಿರೇನ? ನಡ್ಕೊಂತ ಬಲ್ಲ ಇರು. ಹಾ, ಗೋಜಲಕ್ಕಿ
ಸುಮ್ಮನಿರೋಣ. ಸೊಕ್ಕು ಕರ್ಸಿದಾರ ಅವ್ ಕಡೆ ಇಲ್ಲ. ಅರ್ಧ ಕಿಲೋಮೀಟರ್.
ಸ್ಟ್ರೈಟ್ ಒಂದೇ ದಾರಿ ಅಣ್ಣ. ಅದೇ ನೆಕ್ಸ್ಟ್ ಪಾಯಿಂಟ್ ಲಾಸ್ಟ್.
ಹೇಳೂರೇನು?
ಸೊ ನೋಡಿ ಕಲ್ಲಿನ ಕೆತ್ತನೆ ಯಾವ ಥರ ಇದೆ ಅಂತ.
ಬೇಗ ಹಣ್ಣಾಗೋದ್ರಲ್ಲ ಮರ.
ಬಿದ್ದಾಗ ಓಡ್ತೇನೆ ಅಂತ.
ಇದು ಈಶ್ವರನ ಹೂ ದೋಟನ ಪಾರ್ವತಿನ ಹೂ ದೋಟನ ಒಂದು ಗೊತ್ತಾಗ್ತಿಲ್ವೇ. ಆಹಾ, ಒಳ್ಳೆ ತಂಪು ಗಾಳಿ ಬೀಸ್ತದ ಮರ.
ನೀರ್ ಬೇಕಾಯ್ತಾ?
ಬಿಸಿಲಿದ್ರೆ ಮಾತ್ರ.
ಇಲ್ಲಿ ಬಂದು ಕೂಡ ಬಗ್ಗಿಲ್ ಸರಿ.
ಹ್ಮ್ ಯಾವ
ಎಲ್ಲ ಕರ್ಕೋತೀವಿ ಇಳುವರಿ.
ಇಳುವರಿ ಹ್ಯಾಂಗ ಮಾರಿ ಇಲ್ಲ ಕೊಲ. ಹಾ, ಭೀಮನೇಜಿನ
ಭೀಮ್ನೆ ಭೀಮ್ನೆ
ಬೇಕು ಅಂತ ಬಂದಲ್ಲ, ದಾರಿ ತಪ್ಪಿ. ಅಯ್ಯೋ,
ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು.
ನಂದಿ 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 ಕಿವಿ ಹತ್ರ ಏನೋ ಕೂಗ್ರ. ಆ ನಂದಿ ಕಿವಿ ಹತ್ರ ಏನೋ ಹೇಳ ಹೇಳ್ಬೇಕು ನಿಂಗೆ ಆಗನ ಆಯ್ತದ ಕಣ.
ಹಾಂ,
ಹೇಳ್ತೀಯಾ?
ನಂದೀಶ್ನ ಇದೆಯಾ?
ಹಾ ಹೇಳ, ಏನಾರು ಬೇಡ್ಕ, ನೀನು ಬೇಡ್ಕಣ, ಮದಿ ಆಗ್ಬೇಕಂತ ಹೇಳ್ತಿದ್ದೆ.
ಹೆಣ್ಣು ಕೊಡ.
ಹ್ಮ್
ಬಾಳ ಬಜ್ಜಿಯಾಗ ಹೋದ್ರಲ್ಲ ಮಾರ. ಹತ್ತ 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 ಮಾರ ನೀರಿಲ್ಲ ಸರ್.
ಏನಣ್ಣ ನೀನು ಕ್ವಾಟ್ಲ ನಾಸಿಕಲ್ಲ ಯಾವ ಮರ್ಜಿ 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 ಆನಿಗೆ ಹೆಜ್ಜೆ ಕೊಡುದು ಆನಿಗೆ.
ಯಾವ್ದು ಮಾರ ಕಂಬಲ ಕಿತ್ತೆಲ್ಲ ಹೋಗೋದಲ್ಲ ಮಾರಿದ. ಇದು ಹಳೆ ಕಾಲ ಯುದ್ಧ ನಡೆದು ಎಲ್ಲ ಕಂಬಲ ಕಿತ್ತು ಹೋಗೋದೇನ ಮಾರ ಇದು.
ಈ ಕೆಲಸ ನಿಂಗಾದ್ರೆ ಮತ್ತೆ ನಿಂಗಾಗ್ನ ನಿಲ್ಸಿಟ್ಟಿಂದಲ್ಲ ಇದು ದುಡ್ಡು ಕೊಡ್ದೆ ಕಮಿಟರ್ ದುಡ್ಡು ಕೊಡ್ಲಿಲ್ಲ.
ಈಗ
ಗಾಣಿ ಎಲ್ಲ ಇರುವುದಿಲ್ಲ ಆಗಿದ್ದೇನಪ್ಪ.
ಎಂತ ಬಾವಿನ?
ಹೌದಾ ಬಾವಿ ಇದಕ್ಕೆ ಮಾರೆ
ಹ ಇವಾ ದೊಡ್ಡ ಪಾತಾಳ ಇದ್ದಂಗ ಅದಲ್ಲ ಮಾರ. ಯಾಕೋ ಹಾಗದ ಕಮಿಟ ದುಡ್ಡು ಕೊಡ್ಲಂತಕ್ಕೆ ಕಂಬೆಲ್ಲ ದೂಡ ಹಾಕಿಟ್ಟಾರ ನೋಡಿ, ಎಲ್ಲ ಕಂಬನು ದೂಡ ಹಾಕಿಟ್ಟಾರ.
ಆಗಿನ ಕಾಲದಾಗ ಅಡ್ಡಕ್ ಬಾತ್ರೂಮ್ ಐತದ
ಹೌದಲ್ಲ ಮರ.
ಹೌದಾ ಕೊಡ್ದೆ ಜೂಮ್ ಮಾಡ್ತಾಗ
ಇದೇ ಕೆರೆ,
ಅಲ್ಲ ಅಂತ ಅದು.
ಇದೇ ನೋಡಿ ಕವಲೆದುರ್ಗ.
ವಿಡಿಯೋ ಕರೋ, ಕಾಲ್ ಕರೋ, ಎಸ್ ಎಮ್ ಎಸ್ ಕರೋ,
ಎಸ್
ಕುಮಾರ್ ಸರ್ ಫೋಟೋ ಹೊಡಿದ
ಇನ್ನೊಂದು ಬಾಂಬ್ ಹಾಕ್ತೇಗ.
ಹಾ
ಕಾಮು ಅಟ್ಟು ಗುಡ್ಡಿ ಹತ್ತು ಬಂದಲ್ಲ ಮಾರ್ರೆ.
ಇದೇ ನೋಡಿ ಕವಲೆದುರ್ಗ ಕೋಟೆ ನೋಡಿ, ಜಲ ಬರ್ತಾ ಇದೆ.
ಎಲ್ಲೂ ಕೂತಂಗ ಅದೇನು. ಆ ಆ ತೆಗಿ ತೆಗಿ.
ಮರ್ಗಿ ಏನದಂತ ಇದು ಅಲ್ಲಿಂದನೇ ಪಿರಂಗಿ ಇಟ್ಕೊಂಡು ಬಾಂಬ್ ಹಿಡ್ಕೊಂಡು ಟಮ ಟಮ ಅಂತೀರೇನಪ್ಪ, ರಾಕೆಟ್ ತಕಂತೀರೇನು ರಾಕೆಟ್? ಹಾ ಸೈನಿಕರಿಗೆಲ್ಲ ಈ ನುಗ್ಗಿ ಸೊಪ್ಪಿಂದನೇ ಹೊಡಿತೀರೇನಪ್ಪ. ಬೈಕ್ ಸೌಂಡ್ ಕೇಳಿದ್ರೆ ಸರ್ಕ ನೋಡ್ಬೋದು.
ಆ ಎಲ್ಲಿಂದ ಒಳ್ಳೆ ಕಾಣ್ತದೆ.
ಕಮನ್ ಕಮನ್.
ಹೌದಾ ಮಾರ್ರೆ.
ಹಳೆ ಕಾಲದ ದೇವಸ್ಥಾನ ನೋಡಿ. ಕೈ ಇಲ್ಲಿಂದನೇ ಗನ್ ಹಿಡ್ಕೊಂಡು ಒಂದೊಂದು ಬದಿಗೆ ಕೂತ್ಕೊಂತೀರೇನಲ್ಲ, ಈ ಮೂಲ್ಯ ಹತ್ರ ಒಬ್ಬ, ಈ ಮೂಲ್ಯ ಹತ್ರ ಒಬ್ಬ, ಇಲ್ಲೊಬ್ಬ. ಅಲ್ಲಿ ಮೇನ್ ಯಾರಂದ್ರೆ ರಾಜರು ಒಳ ಕೂತ್ಕೊಂತಿದ.
ಮಾಳ ಮಾಳ
ಓಡಾಕ್ಬೇಕ ಕುಮಾರ್, ನಾ ಹತ್ತ ವಿಡಿಯೋ ಮಾಡು ಫಾಸ್ಟ್ ಎಂಬತ್ತರಾಗ.
ಹಾಂ ಹತ್ತು ಹತ್ತು. ಹಾಂ ಹ್ಞೂ ಏ ಎಂತ ಮಾರ್ರೆ.
ಮಳೆ ಬರ್ತದೆ ಮಾರ್ರೆ. ಈಗಾಡ್ತಾನೆ ಅದು.
ಇಲ್ಲಿಂದ ಒಂದು ಸುಮಾರು ಕಾಡ್ಲಕ್ಕಷ್ಟೇ ನೋಡಿ.
ಇದರಲ್ಲಿ ಎಂತ ಮಾರ.
ಅಬ್ಬಾ ಬೇಗ ಹತ್ತ ಹತ್ತ ಹತ್ತತ ಹತ್ತತ. ಎಂತ ಕೈ ಮುಗಿತಾವನೇನ? ದೇವ್ರೇ ಕಾಪಾಡು.
ಚಸ್ಮಾ ಕೊಡು.
ನನ್ನ ಫೋಟೋ ಹೊಡಿಯ.
ನಾನು ಕೊಡ್ತೀನಿ, ನೀವು ಬದಿಗಿರ.
ನಾನು ನೀನಿಬ್ರು ನಿಂತ್ಕೊ.